ನೋಡಿ ಮಕ್ಕಳು ಇಲ್ಲಿ ಎಲ್ಲೇ ಬಂದರೂ ಸೆವೆನ್ ಇಲೆವೆನಿಗೆ ಹೋಗಬೇಕು, ಸೆವೆನ್ ಇಲೆವೆನಿಗೆ ಹೋಗಬೇಕು ಅಂತೇಳಿ ಕರ್ಕೊಂಡು ಬಂದುಬಿಡ್ತಾರೆ.
ಆರುಷಿ
ಇಲ್ಲಿ ಐಸ್ ಕ್ರೀಮ್ ತಿನ್ನಬೇಕು ಅಂತೇಳಿ ಅಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡಿದ್ಲಂತೆ ಅವಳು, ಅದಕ್ಕೋಸ್ಕರ ಈ ರೀತಿ ಮಾಡೋದು.
ಅಲ್ಲಿ ಐಸ್ ಕ್ರೀಮ್ ಚಲೋ ಇತ್ತು. ಇದು ಪೋಕಿ ಕೊಡ್ತಾರೆ.
ಕ್ಯಾಂಪಿಗೆ ಹೋದಾಗ
ಇಲ್ಲ ನೋಡು, ಇಂಡಿಯಾದಲ್ಲಿ ಇದ್ದಲ್ಲ
ಆರುಷಿಗೆ ಸೆವೆನ್ ಇಲೆವೆನ್ ಈ ಶಾಪ್ ಇದೆಯಲ್ಲ, ಅದು ಎದುರಿಗೆ ಕಣ್ಣಿಗೆ ಕಾಣಲೇಬಾರ್ದು. ಅಕ್ಕ ತಂಗಿಗೆ ಅಷ್ಟೆ, ಅದು ಕಣ್ಣೆದ್ರಿಗೆ
ಹಾ, ಇದೆ ಎಲ್ಲ ಕಡೆ.
ಎಲ್ಲಾ ಕಡೆನೂ ಇರ್ತದೆ.
ಕಂಡ ತಕ್ಷಣ ಅವಳಿಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಷ್ಟೆ.
ಎಲ್ಲ ರೋಡಲ್ಲಿ ಒಂದ್ ನ- ಎರಡು ಮೂರು ನಾಲ್ಕು ಐದು ಸೆವೆನ್ ಇಲೆವೆನ್ ಇರ್ತದೆ.
ಇದು ನಮ್ಮ ಬೆಂಗಳೂರಲ್ಲೆಲ್ಲ ಮೋರ್ ಮತ್ತು ರಾಯಲ್ ಮಾರ್ಟ್ ಎಲ್ಲ ಇರುತ್ತಲ್ಲ, ಅದೇ ಟೈಪ್ ಇದು. ಎಲ್ಲ ಥರ ಸಿಗೋದಿದು ಸೇಮ್ ಅದೇ ಥರ ಮೋರ್, ರಾಯಲ್ ಮಾರ್ಟ್ ಇವೆಲ್ಲ, ಬಿಗ್ ಬಜಾರ್ ಎಲ್ಲ ಇರೋ ಥರ.
ಅದು ಜಪಾನಲ್ಲಿ ಇದ್ದಲ್ಲ ಲಿಮಿಟೆಡ್ ಎಡಿಷನ್. ಅದು ನಾನ್ ವೆಜ್ ಇಲ್ಲ ಅಥವಾ ವೆಜ್ ಅಲ್ಲ. ಅಲ್ಲೇ ಇದ್ದಲ್ಲ ಕಣ್ಮುಂದೆ.
ಬಿಗ್ ಬಜಾರೆಲ್ಲ ಇನ್ನೂ ದೊಡ್ಡದಾಯಿತು, ರಾಯಲ್ ಮಾರ್ಟ್ ಇದೆಲ್ಲ ಇರುತ್ತೆ.
ಇಲ್ಲ, ಅಲ್ಲೇ ಇತ್ತಲ್ಲ.
ಬಂದಮೇಲೆ ಒಂದಿಷ್ಟು ಕಾಣಿಕೆ ಹಾಕದೆ ಅಂತೂ ಮುಂದೆ ಹೋಗೋದಿಲ್ಲ ಮಕ್ಕಳು. ಒಂದಿಷ್ಟು ಕಾಣಿಕೆ ಹಾಕಿನೇ ಹೋಗ್ಬೇಕು ಇಲ್ಲಿ. ಒಂಥರ ದೇವಸ್ಥಾನದಲ್ಲಿ ಕಾಣಿಕೆ ಹಾಕ್ದಂಗೆನೆ.
ಖಾರ ಎಲ್ಲ.
ಅದೇ ಯಾವ್ದಾರು ಹೊಸ ತಿನ್ನು, ಇದು ಟ್ರೈ ಮಾಡೋ.
ಅಲ್ಲ, ಇದು ಟ್ರೈ ಮಾಡು. ಅದು ಆಲ್ರೆಡಿ ತಿಂದೆ.
ಹೆಂಗಿದೆ? ತಿಂದಿದ್ಯಾ?
ಚಲೋ ಐತಿ.
ನಾವು ತಿಂದು ಅದೇ ಒಂದು ನಿಮಿಷ.
ನನಗೆ ಸಾಕು ಬೇಗ.
ಇದ್ರಲ್ಲಿ ಎಗ್ ಇರ್ತದೆ, ಮೀ ಕಂಟು ಹೇಳಿ ನೋಡ್ಕೋದ್ರಲ್ಲೂ ಎಂತ ಮಾಡ್ಕೊಳ್ಳೋದು.
ಎಗ್ಗೇನಾದರೂ ಹಾಕಿದಾರಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದಾಳೆ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಬ್ಯಾಂಕಾಕಿಗೆ ಹೋಗ್ತಾ ಇದ್ದೀರಾ ಅಂದರೆ ಥಿಂಕ್ ಮಾಡ್ತಾ ಇರ್ತೀರಲ್ವ, ಯಾವ ಹೋಟೆಲಲ್ಲಿ ಇರ್ಬೋದು, ಹೇಗಿರುತ್ತೆ, ಅಲ್ಲಿ ಊಟ ತಿಂಡಿ ಹೇಗಿರುತ್ತೆ, ಚೆನ್ನಾಗಿರುತ್ತಾ, ಇದೆಲ್ಲ ನೋಡ್ತಾ ಇರ್ತೀರಲ್ವ. ನಾವು ಕೂಡ ಅದೇ ಥರ ನೋಡ್ತಾ ಇದ್ವಿ. ಅದಕ್ಕೋಸ್ಕರ ನಾನು ಇವತ್ತು ನಾವು ಉಳಿದಿರುವಂಥ ಹೋಟೆಲ್ನ ವಿಡಿಯೋ ಮಾಡ್ತಾ ಇದ್ದೀನಿ. ಹೋಟೆಲ್ ಹೇಗಿದೆ, ಹಾಗೆಯೇ ನಾವು ಉಳಿದಿರುವಂಥ ರೂಮ್ ಹೇಗಿದೆ, ಊಟ ತಿಂಡಿ ಹೇಗಿದೆ, ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಹ್ಮ್ ಅಲ್ದ ಆ ಹೋಟೆಲ್ ಹಂಗೆ ಇದು ಸ್ವಲ್ಪ ಹೊರಗಡೆ ಎಲ್ಲ ಕಡೆ ಫೌಂಟೈನ್ ಇಟ್ಟಿದ್ದಾರೆ.
ಹೊರಗಡೆ
So please check your belongings and ensure that no items left behind.
Radisson Blu.
Thank you.
Night ಇವಾಗ ಏಯ್ಟ್ ತರ್ಟಿ ಆಗ್ತಾ ಇದೆ. ನಾವು ಹೊರಗಡೆನೇ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಹೋಟೆಲಿಗೆ ಬಂದ್ವಿ. ಈ ಹೋಟೆಲಲ್ಲಿ ನಾವು ಉಳಿತಾ ಇರೋದು. ಈ ಹೋಟೆಲ್ ಹೆಸರು ರ್ಯಾಡಿಸನ್ ಬ್ಲೂ ಅಂತ ಹೇಳಿಬಿಟ್ಟು ತುಂಬ ಚೆನ್ನಾಗಿದೆ ಮಾತ್ರ.
ಇದೆಂತ ಜ್ಯೂಸ್ ಎಲ್ಲ ಇಟ್ಟಿದ್ವಲ್ಲ? ಫಕ್ is juice ಎಲ್ಲ ಇಟ್ಟಿದ್ವಲ್ಲಿ. Infused water, lemon grass drink. ಚಲೋ ಇದ್ದಲ್ಲ. ರ್ಯಾಡಿಸನ್ ಬ್ಲೂ ಇದು ನಾವಿರ್ತಾ ಇರೋ ಇದು ಸೆಕೆಂಡ್ ಹೋಟೆಲ್ ಬಂದ್ಬಿಟ್ಟು ರ್ಯಾಡಿಸನ್ ಬ್ಲೂ.
ಇದು ಬ್ಯಾಂಕಾಕಲ್ಲಿರುವಂಥದ್ದು.
ಹಾಂ, ಪಟಾಯದಲ್ಲಿ ನಾವು ಡಿಸ್ಕವರಿ ಬೀಚಲ್ಲಿದ್ವಿ.
ಇದು ಫೈವ್ ಸ್ಟಾರ್ ಹೋಟೆಲ್.
ಹ್ಞೂ ಆಮೇಲೆ ಹೇಳು, ಇನ್ಫ್ಯೂಸ್ಡ್ ವಾಟರ್ ಇದು ಫುಲ್ ವಾಟರ್ ಮೆಲನ್ ಎಲ್ಲ ಹಾಕಿದ್ದೆ. ನಂಗೆ ಕುಡಿ ಅನಿಸ್ತಿದ್ದು. ಆಮೇಲೆ ಕುಡಿತೇನೆ, ಆ ಥರ ಕುಡಿ.
ಈ ಕಡೆ ಹೆಚ್ಚಾಗಿ ಡ್ರಿಂಕ್ಸ್ juice lemon grass.
ಇದು lemon grass, lemon grass water. ಓ, ಅಲ್ಲಿ ನೋಡಲ್ಲಿ, ಸಚ್ ಗುಡ್. ಓ, ಇಲ್ಲೊಂದು ಸಿಟ್ಟಿಂಗ್.
ಇಲ್ಲಿ ನೈಟ್ ಟೈಮೆಲ್ಲ ಬಂದು ಕೂತ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೋಫಾ ನೋಡಿ ಎಷ್ಟು ಚೆನ್ನಾಗಿ ರೌಂಡಾಗಿರುವಂಥದ್ದು ಇಟ್ಟಿದ್ದಾರೆ. ಹಿಂದ್ಗಡೆ ಎಲ್ಲ ಅದು ಗ್ಲಾಸು ತುಂಬ ದೊಡ್ಡದಾಗಿದೆ. ಇದು ರಿಸೆಪ್ಷನ್ ಏರಿಯಾ. ಇಲ್ಲಿ ಬಂದು ಕೂತ್ಕೋಬೋದು ಬೆಳಿಗ್ಗೆ ಟೈಮ್ ಅಥವಾ ಸಂಜೆ. ಸಂಜೆ ಚೆನ್ನಾಗಿರುತ್ತೆ, ಲೈಟೆಲ್ಲ ಹಾಕಿರ್ತಾರಲ್ಲ, ಒಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇವಾಗ ರೂಮಿಗೆ ಹೋಗೋದಕ್ಕೆ ಅಂತೇಳಿ ಲಿಫ್ಟ್ ಹತ್ರ ಹೊರಟಿದ್ದೀವಿ. ನೋಡಿ ಇಂಡೋರ್ ಪ್ಲ್ಯಾಂಟ್ಸ್ ಎಷ್ಟು ಚೆನ್ನಾಗಿದೆ ಮಾತ್ರ. ಹಾಗೆ ಜಿಮ್ಮು, ಸ್ಪಾ ಎಲ್ಲನೂ ಇದೆ ಇಲ್ಲಿ. ಸ್ವಿಮ್ಮಿಂಗ್ ಪೂಲ್ ಇದೆ.
ಅಷ್ಟು ರೆಡ್ ಕಾರ್ಪೆಟ್ ಮಾಡಿ. ಇವಾಗ ಒಂದು ರೆಡ್ ಕಾರ್ಪೆಟ್ ಶೋ ಮಾಡಬೇಕು. ಸರಿ, ಒಂದು ನಿಮಿಷ, ಒಂದು ನಿಮಿಷ. I'll give you count. Okay, three, okay, three, two, one, go. Red carpet. Hello madam, hello, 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 hello. One photo please.
ಈ ಹೋಟೆಲ್ ಹೆಂಗಿತ್ತು ನೋಡು.
Madam, madam is going crazy.
One seven zero eight
Full ಲಿಫ್ಟ್ಗಳೆಲ್ಲ ಎಷ್ಟು?
ಡಿಫ್ರೆಂಟ್ ಆಗಿದೆ
ನಾಲ್ಕು ಲಿಫ್ಟ್ ಇದು.
ಈ ಕಡೆ
ಕಾರ್ಪೆಟ್ ಎಲ್ಲ,
ಓ, ಈ ಪೇಂಟಿಂಗ್ ನೋಡು, ಎಷ್ಟು ಚಂದ ಇದೆ.
ಪೇಂಟಿಂಗ್ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿದ್ದಾರೆ.
ಚಂದ ಇದೆ.
Zero seven zero.
Seventeenth floor. ಇದರಲ್ಲಿ ತರ್ಟೀನ್ತ್ ಫ್ಲೋರ್ ಮಿಸ್ಸಿಂಗ್. ಎಲ್ಲ ನಂಬರ್ ಸರಿ ಇದೆ, ತರ್ಟೀನ್ ಮಿಸ್ಸಿಂಗ್. ಇಲ್ಲ.
ಇದು ನಮ್ಮ ಬ್ಯಾಂಕಾಕಲ್ಲಿ ಇರುವಂಥ ಹೋಟೆಲ್ ರೂಮ್ ಇದು.
ರ್ಯಾಡಿಸನ್ ಬ್ಲೂದು. ಓಕೆ,
Arushi blue.
ಈಗಷ್ಟೇ ಜಸ್ಟ್ ಬಂದಿದ್ದೀವಿ.
Bathroom is first.
ಇಲ್ಲ.
ಇಲ್ಲಿ ಇಲ್ಲಿ ಒಳಗಡೆ ಬರ್ತಿದ್ದಂಗೆನೆ ಬಟ್ಟೆ ಎಲ್ಲ ಇಟ್ಕೊಳ್ಳೋಕ್ಕೆ ನೋಡಿ ಕಬೋರ್ಡ್ ಇದೆ.
ಮತ್ತೆ ರೋಪ್,
ಓ, ಇಲ್ಲಿ ಐರನ್ ಮಾಡಲ್ಲ ಇದು.
ಐರನ್, ಹಾಂ ಐರನ್ ಟೇಬಲ್ ಇದೆ.
ಓನ್ಲಿ ಟೂ ರೋಪ್ಸ್
ಯಾರೋ ಇನ್ನೊಂದು ಕದ್ದಿಕ್ಕಿದೆ.
ಅದು ಆರುಷಿಗೆಲ್ಲ, ನನಗೆ ಅದು.
ನನಗೆ ಮತ್ತೆ ನಿನಗೆ. ಅಮ್ಮ ರೋಪ್ ಹಾಕತ್ತೇನೆ ಬಿಡು.
ಬರೀ ರೋಪ್ ಹಾಕಲ್ ಬತ್ತ.
ಹಾಂ,
ಇಲ್ಲ ಟಾರ್ಚ್ ಇದೆ.
ನೀನು ಗಿಲ್ಡು ಕ್ಯಾಶ್ ಎಲ್ಲ ಇಟ್ಕೊಂಡಿದ್ರೆ
ಉಲ್ಟಿ ಇದೆ ಅಂತಲ್ಲ
ಪಾಸ್ವರ್ಡ್ ಹಾಕಿಡ್ಲಾ?
ಟಾರ್ಚ್ ಬೇರೆ ಹೆಚ್ಚಾಗಿ ಟಾರ್ಚೆ ಹಾಗೆ
ಟಾರ್ಚ್ ಇಲ್ಲೆಲ್ಲ ತೆಗ್ಬೇಕು ಟಾರ್ಚ್.
ಅದು ಇದು ಏ ಹಾಗೆಲ್ಲ ಮಾಡ ಮಗ.
ಆ ಟಾರ್ಚೆ ಎಲ್ಲರೂ ರಾತ್ರಿ ರಾತ್ರಿ ಎದ್ದೋಗ್ತಿದ್ರೆ ಬೇಕಾದ್ರೆ ಇಟ್ಟಿದ್ದಾನ
ಹರ್ಷ ಹಂಗಲ್ಲ ಲಾಕ್ ಇಂತ ಹಾಕಡ.
ಹ್ಞೂ.
ಸ್ಮಾರ್ಟಿ ಪ್ಯಾಂಟ್ಸ್
ಕರೆಂಟ್ ಇಲ್ಲಾಗಿದ್ದಾಗ ಎಲ್ಲ ಹಾಕ್ತಿರು ಹಾಕ್ತಾ ಇರ್ತೀವಿ.
ಮನಿನ ಹಾಕದ ತಗ ಹಾಕಡ. ಟಾಟಾ
ಹಾಗೆ
ಚಪ್ಪಲಿ. ಓಕೆ
ಹಾಗೆ ಇದು ಬಾತ್ರೂಮ್. ಎಲ್ಲ ಟವೆಲ್ಸ್ ಎಲ್ಲ ನೀಟಾಗಿ ತಂದಿಟ್ಟಿದ್ದಾರೆ, ಸೋಪು ಇದೆಲ್ಲ ಇಟ್ಟಿದ್ದಾರೆ.
ಇದು ನೋಡಿ
ಗ್ಲಾಸ್ ಓಪನ್ ಮಾಡಿದ್ರೆ ಒಳಗಡೆ ಶವರ್ ಇದೆ,
ಹೌದು, ಇಲ್ಲಿ ಶವರು,
ಮಾಡ್ಕೊ ಒಳಗೆ.
ಈ ಕಡೆ ಟಬ್ಬು,
ಈ ಕಡೆ ಟಬ್. ಟಬ್ ತುಂಬ ಚೆನ್ನಾಗಿದೆ.
ಟಾಪ್ ತುಂಬಾನೇ ದೊಡ್ಡಕ್ಕಿದ್ದು ನೋಡು.
ಅಲ್ಲಿ ಕಂಡೀಷ್ನರು, ಶವರ್ ಜೆಲ್ ಮತ್ತು ಶಾಂಪೂ ಇದೆ.
ಅಲ್ಲೂ ಇದ್ದು
ನೈಸ್. ಓಕೆ ಫೈನ್. ಹಾಂ
Hot, cold.
ಹ್ಞೂ ಬಾಡಿ ಲೋಷನ್ ಇಟ್ಟಿದ್ದು.
ಹಾಂ, body wash.
ಈ ಮಿರರ್ ನನ್ನ ಫೇವ್ರೇಟ್.
ಗರುಡ ಕಾಣಿಸ್ತಾಳ.
ಬೂತ್ ಕಲರ್.
ಆರುಷಿ ಬಾತ್ರೂಮ್ ಮೊದಲು ಓಪನ್ ಮಾಡಕ್ಕಾಗ್ತದೆ, ಓಪನಿಂಗ್.
No
Ayyappa ಬಿದ್ದೋಗ್ತಿದ್ದೆ. Okay fine next.
ಆರು ಒಂದು ಪ್ರಾಬ್ಲಮ್ ಅಲ್ಲಿ ಇದ್ದು ಎರಡು ಅಂಕಲ್ ಸ್ನಾನಕ್ಕೆ ಹೋಗ್ತಾರೆ.
ಇಲ್ಲ ಡ್ರೇಪ್ಸ್ ಇದು ಇಲ್ಲಿ. ಹ್ಞೂ
hot water
butterfly ಇದಿದೆ
आपने अमाउंट डाला है क्या?
ಪೇಂಟಿಂಗ್.
ಪೇಂಟ್
ಓಕೆ ನೆಕ್ಸ್ಟ್. ಆನಂತರ ಇದೆಲ್ಲ ದುಡ್ಡು
ಬಂದು ನಮ್ಮ ಲಗೇಜ್ ಎಲ್ಲ ಕೂತ್ಕೊಂಡಿದೆ, ಇಲ್ಲಿ ತಂದಿಟ್ಟಿದ್ದಾರೆ. ಒಳ್ಳೆ ಜಾಗ ಇದೆ ಇಡೋದಕ್ಕೆ. ಇಲ್ಲಿ ಕೆಳಗಡೆ ಕೂಡ ಇಡೋದಕ್ಕೆ ತುಂಬಾನೇ ಸ್ಪೇಸ್ ಇದೆ. ಇಲ್ಲಿ ಅರ್ಶಿ ಓಪನ್ ಮಾಡಿ ತೋರಿಸ್ತಾಳೆ. ಇಲ್ಲೊಂದು ಮಿನಿ ಫ್ರಿಜ್ ಇದೆ, ಅದರೊಳಗೆ ಏನೆಲ್ಲ ಇತ್ತು ಗೊತ್ತಿದ್ದ?
ಅಂತ ಮೈ ನನ್ನ ಫೇವ್ರೇಟ್ ಇದು ಕೋಕೋ ಕೋಲಾ ಇದು.
ಫೆರಾಚರ್ ಇದ್ದ ಇಲ್ಲಿ.
ನಂಗೆ ತಗೊಳ್ಳಕ್ಕ.
ಎಲ್ಲಿ ನೋಡಿದ್? ಇಲ್ಲಿ ನೋಡಿದ್ಯಾ?
ಎಲ್ಲ ಎಕ್ಸ್ಪೆನ್ಸಿವ್.
ಹಾಂ, ನಂಗೆ ಜಸ್ಟ್ ಕೋಕ್ ತಗೊಳ್ಳಕ್ಕ.
It's really
ಅದನ್ನು ನೋಡಲು ಇಟ್ಟಿದ್ದ, ಶೋ ಮಾಡಲ್ಲ, ಸುಮ್ಮನೆ ನೋಡು.
ಹ್ಞೂ, ನಂಗೆ ನೋಡಲ್ಲ ಆಗ್ತಿಲ್ಲ ರೀ.
ನೀ ಓಪನ್ ಮಾಡಿ ನೋಡ್ತಾ ಇರೋಳು ಹೇಳಿದ್ವಿ ಲಕ್ಕು.
ಓಕೆ. ಆನಂತರ ಇದು ಕೂಡ ಇಟ್ಟಿದ್ದಾರೆ. ಇದು ಎಲ್ಲ ದುಡ್ಡಿದು.
ಪ್ಲೀಸ್ ಒಂದು ಕೋಕ್ ತಗೊಳ್ಳಕ್ಕ.
ಬರೀ ಬರೀ ವಾಟರ್ ಬಾಟಲ್ ಒಂದು ಕುಡಿಬೋದು ನಾವು.
ಪೇ ಮಾಡಿ ತಗೋಬೇಕು, ಎಂಜಾಯ್ ಮಾಡ್ಬೋದು.
You can and the swatch
ಹೊರಗಡೆಗಿಂತ ಕಾಸ್ಟ್ಲಿ ಮತ್ತು ಬೇರೆ ಎಲ್ಲಾನು ಹೊರಗಡೆಗೆ double rate.
double rate.
ನಂಗಾರು Coca Cola.
Oh twin beds
Hi twin, hi bed.
ಅಲ್ಲ
ಹೌದು, ಇದು ಇಬ್ಬರಿದು, ಅದು
ನಾನು ಅಂತ ಮಲ್ಕೊಳ್ಳೋ
ಅದು ಸಾಕಾಗ್ತದೆ ನಿಂಗೆ ಇಬ್ರಿಗೆ ಮಲ್ಕೊಂಬ್ಲೆ.
ಇಬ್ಬರಿದು. ಆರಾಮ್ ಸಾಕು. ಡೋರ್ ಓಪನ್ ಮಾಡೋ. ಇಲ್ಲಿ ಮೊದಲೇ ಎರಡು ಬೆಡ್ನ ಹಾಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ನಾವು ಇನ್ನೊಂದು ಬೆಡ್ನ ಬೇಕು ಅಂತ ಹೇಳಿದ್ವಿ, ಅದಕ್ಕೆ ಒಂದು ಎಕ್ಸ್ಟ್ರಾ ಬೆಡ್ ಕೇಳಿರೋದ್ರಿಂದ ಬೆಡ್ ಹಾಕೋದಕ್ಕೆ ಅಂತ ಬಂದಿದ್ದಾರೆ. ಇವರು ನೀಟಾಗಿ ಚೆನ್ನಾಗಿ ಹಾಸ್ಬಿಟ್ಟು ಹೋಗ್ತಾರೆ. ಒಂಥರ ಬೆಡ್ ನೋಡಿದ್ರೇ ಖುಷಿ ಆಗಿಬಿಡುತ್ತೆ, ಆರಾಮ್ ಮಲ್ಕೊಂಬಿಡೋಣ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಹಾಸ್ತಾರೆ ಮಾತ್ರ. ಇದು ಖುಷಿಗೆ ಅಂತ ರೆಡಿ ಮಾಡ್ತಿರೋ ಬೆಡ್ ಇದು.
ನನಗೆ.
ಇನ್ನೊಂದು ಎಕ್ಸ್ಟ್ರಾ ಬೆಡ್ ಹಾಕ್ತಾ ಇದ್ದಾರೆ. ಒಂದು ಡಬಲ್ ಇದೆ, ಒಂದು ಸಿಂಗಲ್ ಇದೆ, ಇನ್ನೊಂದು ಸಿಂಗಲ್ ಹಾಕ್ತಾ ಇದ್ದಾರೆ. ಇವಾಗ ಬೆಡ್ಡೆಲ್ಲ ಹಾಸಿ ರೆಡಿ ಆಗಿದೆ, ಮೂರು ಬೆಡ್ ಕೂಡ. ನೋಡಿ ಬೆಡ್ರೂಮ್ ಹೇಗಿದೆ ಅಂತೇಳಿ. ಹಾಗೆ ಕೂತ್ಕೊಳ್ಳೋದಕ್ಕೂ ಚೇರು, ಟೇಬಲ್ಲು ಇದೆಲ್ಲ ಇದೆ ಇಲ್ಲಿ.
ಇಲ್ಲೊಂದು ಮಿರರ್ ಕೂಡ ಇದೆ, ದೊಡ್ಡ ಮಿರರ್.
ದೊಡ್ಡದಿದೆ ಮೇಲಿಂದ ಕೆಳವರೆಗೂ.
ಹ್ಞೂ ಆನಂತರ ಇಲ್ಲಿ ಬೆಡ್ಸ್ ಇದೆ, ಮೂರು ಬೆಡ್ ಇದೆ. ಇವಾಗ ಹೆಂಗೆ ಶೇರಿಂಗ್ ಮಾಡಬೇಕು ನೋಡಬೇಕು. ಆಮೇಲೆ ಈ ಚೇರ್ ನನ್ನ ಫೇವ್ರೆಟ್. ಈ ರೂಮಲ್ಲಿ ಇದು ರಾಶಿ ತುಂಬ ತುಂಬ ಇಷ್ಟ ಆಯಿತು ನನಗೆ. ಇದು ಈ ಕಲರ್ ಒಂಥರ ವೆಲ್ವೆಟ್ ಪರ್ಪಲ್ ಇದ್ದಲ್ಲಿ ವೆಲ್ವೆಟ್ ಮತ್ತು ಕ್ಲಾತ್ ಫುಲ್ ವೆಲ್ವೆಟ್ ಇದು ಚೆನ್ನಾಗಿದೆ.
ಹ್ಞೂ ಚೆಂದ.
ಇದು ಮಳಿ ಜುವಾನಾಳ್ ಬರ್ಕೊಂಡಿದ್ದಲ್ಲ, ಮಂಜುನಾಥ್ ಥರ ಕಾಣುತ್ತೆ. ಓಕೆ, ಇಲ್ಲೊಂದು ಸ್ಟಡಿ ಟೇಬಲ್ ಇದ್ದು. Then balcony, ಬಾಲ್ಕನಿನ ಅಥವಾ ಇಲ್ಲಿಯ ನೋಡು.
ಇಲ್ಲಿ ಟಿ ವಿ ಮತ್ತೆ ಇಲ್ಲೊಂದು ಟಿ ವಿ ಚೆನ್ನಾಗಿದೆ.
ಓಕೆ, ಇಲ್ಲಿ ಬಾಲ್ಕನಿ ಇಲ್ಲ ಈ ರೂಮ್ಗೆ. ಅಲ್ಲ, ನಮ್ಮದು ಆ ಹೋಟೆಲಲ್ಲಿ ಬಾಲ್ಕನಿ ಇತ್ತು. ನಂತರ ಇದು ಟಿ ವಿ, ಟಿ ವಿ ಕೆಳಗೆ ಯೂನಿಟ್ ಇದೆ, ಉದ್ದ ಯೂನಿಟ್.
ಅಲ್ಲಿ ಬೀಚ್
ಸೊ ನಾವು ನಮ್ಮ ವೆನಿಟಿ ಬ್ಯಾಗ್ಸ್ ಮತ್ತು ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇಟ್ಟಿದ್ದೀವಿ ಆಲ್ರೆಡಿ.
ಆಲ್ರೆಡಿ ತಂದು ಕೂರಿಸಿಟ್ಬಿಟ್ಟಿದ್ದೀವಿ.
ಅದ್ರ ಪ್ಲೇಸ್ ಅದು ತೊಗೊಂಡಾಗಿದೆ. ಆನಂತರ ಡ್ರಾರ್ಸ್ ಇದೆ.
ಇದು ಕಂಪ್ಯೂಟರ್.
ಆರ್ಷಿ ಇಲ್ಲಿ ಆಲ್ರೆಡಿ ಅವಳು ವಾಶ್ರೂಮ್ನು ಇನಾಗ್ರೇಷನ್ ಅವಳೇ ಮಾಡಿದ್ದು. ಇಲ್ಲಿ ಸ್ಟಡಿ ಟೇಬಲ್ ಅವಳೇ ಇನಾಗ್ರೇಷನ್ ಮಾಡ್ತಿರೋದು. ಫಾರ್ ಪೇಂಟಿಂಗ್ಸ್ ಇಲ್ಲೆಲ್ಲ ಚಾರ್ಜಿಂಗ್ ಪಾಯಿಂಟ್ಸ್ ಇದೆ ನೋಡಿ. ರಾಶಿ ಚಾರ್ಜಿಂಗ್ ಪಾಯಿಂಟ್ಸ್ ಇದ್ದಮ್ಮ, ಎಲ್ಲ ಚಾರ್ಜಿಂಗ್ ಹಾಕ್ಲಿಕ್ಕೆ ನಾವು
ಹ್ಞೂ ಇಲ್ಲಿ ಕರೆಂಟ್ ಇಲ್ಲ ಅನ್ಸುತ್ತೆ ಈ ಸೈಡಿಗೆ ನೈಟಲ್ಲಿ.
ಹಾಕಿ ನೋಡು ಆಗ್ತದೆ.
ಯೂನಿಯನ್ ಬ್ಯಾಂಕ್ ಸ್ಟೇಟ್ಮೆಂಟ್ ಬಂದಿಲ್ವಾ?
ಅಕ್ಕ ಮಾಡು, ಹೀಗೆ ಹೀಗೆ ಮಾಡೆ. Start working.
Week days ಆಗಿರೋದ್ರಿಂದ ಹಸ್ಬೆಂಡ್ ಆಫೀಸ್ ಕೆಲಸದಲ್ಲೇ ಬ್ಯೂಸಿ ಆಗಿದ್ದಾರೆ.
ಬಂದ್ರೆ ಅಷ್ಟೇ ನಾವು ಇಲ್ಲಿ ಕೊಪ್ಪಳ ಅಂತ
ಇದು ಫಿಟ್ನೆಸ್ ಸೆಂಟರ್, ಜಿಮ್ ಎಲ್ಲ ಇದೆ. ಆ ಕಡೆ ಸೈಡ್ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತೆ. ಸೊ ಫಸ್ಟ್ ಜಿಮ್ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನೈಸ್.
ಆಮೇಲೆ ಮಾಡೆ. ಹಾ ಮಾಡ್ತಾ.
ಮಾಡ, ನೀ ಎಲ್ಲ ಮಾಡಲ್ಲ. ಓ, ಇದು ನಮ್ಮನೆಯಲ್ಲೂ ಇದ್ದಲ್ಲ ಅರ್ಷಿ, ಜಿಮ್ನಾಸ್ಟಿಕ್ ಬಾಲ್. ನೀನು ಬೇಕಾದ್ರೆ ಮಾಡು ಅರ್ಷಿ. ನೋವು ಹಂಗೆಲ್ಲ ಮಾಡೋಣ.
ಅಷ್ಟೇ, ಎರಡು ಕೈಲಿ ಹೇಳ್ಕೊಳ್ಳ, ಎರಡು ಕೂತ್ಕೊಳ್ಳ.
ಹ್ಞೂ ವೇಟ್ ಜಾಸ್ತಿ ಮಾಡಿಕೊಡ್ಲಾ, ಮಾಡ್ತೀನಿ ನೋಡ್ಲಾ?
Fourth K G fourth K G
ಹಾಂ, fourth K G ಅಲ್ಲದೆ ಫೋರ್ ಫೋರ್ ಕೆ ಜಿ ತಡಿ ನೋಡ್ತೆ, ತಡಿ ಕೈ ಬಿಡು.
five K G sorry. ನನ್ನ ಕೈ
ಒಂದು ಕೆ ಜಿದಲ್ಲಿ
ಆ ಫೈವ್ ನೋಡು,
ಆಯ್ ಒನ್ ಕೆ ಜಿನೋ
ಐದು K G,
first one first one five K G ನೋಡಲ್ಲ, first one five K G.
five K G
Five K G ಇದ್ದ ಇದು.
ಹೌದು, ಫಸ್ಟ್ ಒನ್ ಫೈವ್ ಕೆ.
ನನಗೆ ಇಷ್ಟೊಂದು ಸ್ಟ್ರಾಂಗ್ ಇದ್ದ ನಾ ಒಂದು ಕೈಲಿ.
ಅದು ಎಳೆ
ನಾನು ನೋಡು, ನಾನು
ಸ್ಟ್ರಾಂಗ್ ಇದೆ ಅದು. ಇನ್ನೂ ಇದಾದ್ರೆ ಜಾಸ್ತಿ ಇದೆ ಬರಂಗಿದ್ರೆ ಬಿಗಿ ಹಿಂದಕ್ಕೆಲ್ಲ ಬಿಗಿ.
ನಾ ಸೆಕೆಂಡ್ ಒನ್ ನೋಡ್ಲಾ?
ಆರುಷಿ
ಆರುಷಿ ಹೀಟ್ ಗಾಳಿ ಬರ್ತಾ ಇತ್ತು ನೋಡಿ, ಸೆಕೆದಲ್ಲ ಅದು.
ಇಲ್ಲೇ ಆಚೆ ಇಷ್ಟೇ ಇದ್ದು ವಾತಾವರಣ.
ವಾವ್, ಸೊ ಕ್ಯೂಟ್
ನಂಗೆ ಎ ಸಿಲಿ ಇದ್ದಿದ್ದಕ್ಕೆ ಸಡನ್ಲಿ ಹೊರಗೆ ಬಂದಿದ್ದಕ್ಕೆ ಹಂಗೆ ಅನಿಸ್ತು.
ನೋಡು. ವಾವ್,
ಓ ಮೈ ಗಾಡ್, ವಾವ್. ಏ ಸ್ವಿಮ್ಮಿಂಗ್ ಮಾಡ್ಲೇಬೇಕೆ ಆರುಷಿ, ತಗೋಪ್ಪ ಸ್ವಿಮ್ ಸೂಟ್ ಹಾಕಪ್ಪ.
ಹಾ
ವಾವ್, ಮಸ್ತ್ ಇದೆ place.
ಇಲ್ಲಿ ಮಾತ್ರ ಬೆಸ್ಟ್ ಇದ್ದು ನೋಡು ವ್ಯೂ.
ನೋಡು, ಚಂದಾಗಿದೆ ವ್ಯೂ ಹೇಳಿ.
ಅಯ್ಯೋ
ಇಲ್ಲಿ ಕೂತ್ಕೊಂಬರಿಗೂ ಚಲೋ ಐತೆ.
ಇದು ಸ್ವಿಮ್ಮಿಂಗ್ ಮಾಡ್ಲಾಯ್ತು, ಹೋಗ್ ಬಾ ಬಾ.
ತಡಿ, ಬಟ್ ಇವತ್ತಷ್ಟೇ ತಲೆ ಸ್ನಾನ ಮಾಡಿನಿ.
ಇಲ್ಲಿ ನೋಡು,
ಓಕೆ, ಏನ್ ಹಾಕಿಲ್ಲ ಪಾರಿ.
ಬಾರಿ ಅಕ್ಕ ಬಾರಿ.
ತಲೆ ಸ್ನಾನ ಮಾಡೋದು ವೇಸ್ಟ್.
ಇವತ್ತು ಸುಮ್ಮನೆ ಇಲ್ಲ ಮಲ್ಕೊಂಬ್ಳು ಬತ್ತು.
ಇಲ್ಲ ಆರಾಮ್ ಕೂತ್ಕೊಂಬ ಒಂದ್ ಸ್ವಲ್ಪ ಹೊತ್ತು ನೋಡ್ತೇ ಕೂತ್ಕೊಂಬನೆ
ಇಲ್ಲ ಅಂತ ನೋಡ್ರ ಆಶೆ ಮಾಡ.
ನಾಳೆ ಸ್ನಾನ ಮಾಡುವ.
ಅರ್ಚಿ ನೋಡ್ತೇ ಕೂತ್ಕೊಂಬ. ಈಗ ನಾಳೆ
ನಂಗೆ ಸ್ವಿಮ್ಮಿಂಗ್ ಮಾಡು.
ನಾ ಅಪ್ಪನ ಹತ್ರ ಕೇಳ್ಕೋತೆ ನಾಳೆ ನಂಗಳು ಪ್ಲಾನ್ ಇದು ಸಫಾರಿ ಮುಗಿಸ್ಕೊಂಡು
ನಾಳೆ ಎಂಟೂವರೆ
ಪರವಾಗಿಲ್ಲ ನಂಗೆ,
ಚೈನಾ ಟೌನಿಗೆ ಹೋಗ್ತಿದ್ದ ನಾಳೆ.
ಪರವಾಗಿಲ್ಲ, ಏನಾಗ್ತಿಲ್ಲ ಬಾರ.
ಚೈನಾಟೌನ್ ನಾಳೆ ಇದು ಅಲ್ಲಿ ಏನೋ ಜಾತ್ರೆ ಇದ್ದಾರೆ.
ರಾತ್ರಿನೇ ಮಾಡೋ, ರಾತ್ರಿ ಚಲೋ. ಹಾಂ ಸ್ವಲ್ಪ ಹೊತ್ತು ಎಷ್ಟು ಹೊತ್ತಲ್ಲಿ ಇರ್ತಾನೆ
ಇಲ್ಲಿ ಬಂದ್ಕಡೆ ಇಷ್ಟು ಚಂದಕ್ಕಿದ್ರು ಮಾಡ್ದೇ ಇದ್ರು ಹೋಪ್ಲಾಗ್ತಿಲ್ಲ ನಂತ. ಮಾಡ್ಲೇಬೇಕು, ನಂಗೆ ಗೊತ್ತಿಲ್ಲ. ಬಾ ಹೋಪ ಕೇಳ್ಕೊ.
ಮತ್ತೆ ತಲೆ ಸ್ನಾನ
ನೀನು ತಲೆ ಸ್ನಾನ ಮಾಡು.
ಮಾಡ ಹೋತಿ, ತಲೆ ಒದ್ದೆ ಇಟ್ಕೊಂಡಿರ್ತೀಯ.
ಆಯ್ತು ಮಾಡು.
ಅಲ್ಲವ್ರು ಆರಾಮ ಕೂತ್ಕೊಂಬ.
ಇಲ್ಲ ಹಂಗ್ ಮಾಡ ಪ್ಲೀಸ್.
ಮಾಡ್ತೀರ
ನಾ ಇವತ್ತು ಮಾಡ್ತೀನಿಲ್ಲ.
ನಾವು ಹಾಕಬತ್ತು ಪ್ಲೀಸ್, ಅಟ್ಲೀಸ್ಟ್ ಹೆಲ್ಪ್ ಮಾಡು.
ಮಾಡ್ತೀಯ ಖುಷಿ ಮಾಡ್ತೀಯ?
ಹಾ ಇಲ್ಲ ಇವತ್ತು ಆಗ್ತಿಲ್ಲ. ಅಪ್ಪನ ಹತ್ರ ಒಂದ್ಸತಿ ಕೇಳ್ಕೋತೆ ನಾಳೆ ಎಷ್ಟೊತ್ತು ಆಗ್ತೋಳಲ್ಲ.
ಒಳ್ಳೆ ಗಾಳಿ ಬಿಸ್ಲಾಯ್ತು
ಅಮ್ಮ ಇವತ್ತೇ ಮಾಡ್ತೆ ಪ್ಲೀಸ್. ನಾ ಮಾಡ್ಲಾ?
ಮಸ್ತ್.
ಹ್ಞೂ ನೀವು ಮಾಡ್ಕೊ, ಹಾಂ ನಾಳೆ ಮಾಡಿ.
ನಾ ಮಾಡ್ತೆ. ಬಾ ರೂಮಿಗೆ.
ನೋಡಿ ವ್ಯೂ ಯಾವ ಥರ ಇದೆ ಅಂತ ಒಂದು ಸತಿ ರೌಂಡ್ ತೋರಿಸ್ಬಿಡ್ತೀನಿ.
ಕಿಚನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಬೆಳಗ್ಗೆ ಕಾಂಪ್ಲಿಮೆಂಟ್ರಿ ಎಲ್ಲ ಇಲ್ಲೇ ಕೊಡೋದಂತೆ. ತುಂಬ ಚೆನ್ನಾಗಿದೆ ಮಾತ್ರ. ಎಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಇಲ್ಲಿರೋದೆಲ್ಲ ಪ್ಲಾಸ್ಟಿಕ್ ಇದೆ, ಇದೆಲ್ಲ ಫ್ರೂಟ್ಸ್ ಎಲ್ಲ ಕಾಣಿಸ್ತಿದೆಯಲ್ಲ, ಇದೆಲ್ಲ ಪ್ಲಾಸ್ಟಿಕ್ಕು, ನ್ಯಾಚುರಲ್ ಥರ ಕಾಣಿಸ್ತಾ ಇದೆ. ಇಲ್ಲಿರೋದು ಯಾವುದು ನ್ಯಾಚುರಲ್ ಅಲ್ಲ, ಎಲ್ಲ ಪ್ಲಾಸ್ಟಿಕ್ಕಿಂದೇ. ಆದರೆ ಒಳ್ಳೆ ಲುಕ್ ಕೊಡ್ತಾ ಇದೆ. ಈರುಳ್ಳಿ ಕೂಡ ಅಷ್ಟೇ, ಇದು ಕೂಡ ನ್ಯಾಚುರಲ್ ಅಲ್ಲ.
ಈ ಲೆಮನ್ ಎಲ್ಲ ನೋಡಿ, ಗ್ರೇಪ್ಸ್, ಇದು ಯಾವುದು ಕೂಡ ನ್ಯಾಚುರಲ್ ಅಲ್ಲ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ನೋಡಿ, ಇಲ್ಲೆಲ್ಲ ಐಸ್ ಇಟ್ಟಿದ್ದಾರೆ, ಫ್ರೂಟ್ಸ್ ಎಲ್ಲ ಇಡೋದಕ್ಕೆ, ಹಾಲು ಇದೆಲ್ಲ ಇಡೋದಕ್ಕೆ ಅಂತ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಮಾರ್ನಿಂಗ್ ಟೈಮಲ್ಲಿ ಇಟ್ಟಿರ್ತಾರೆ ಅದರಲ್ಲಿ.